A N M R news ಇಂದಿಗೆ ಎಪ್ಪತ್ತೈದು ಸಾವಿರ ಮಂದಿ ಸಬ್ಸ್ಕ್ರೈಬ್ ಆಗಿದ್ದು, ಸಮಸ್ತ ವೀಕ್ಷಕರಿಗೆ, ಜಾಹೀರಾತುದಾರರಿಗೆ, ಅಭಿಮಾನಿಗಳಿಗೆ, ಸಹಕಾರ ನೀಡಿದ ಎಲ್ಲರಿಗೂ ಹೃತ್ಪೂರ್ವಕ ವಂದನೆಗಳು. ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ರಾಮೂಸ್ ಫರ್ನಿಚರ್ ಪ್ಯಾರಡೈಸ್, ಕೆಎಸ್ಆರ್ಟಿಸಿ ಡಿಪೋ ಮುಂಭಾಗ, ಬೆಂಗಳೂರು ಜೋಡಿ ರಸ್ತೆ, ಚಿಂತಾಮಣಿ. ನಮ್ಮ ಸಂಸ್ಥೆಯು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ಚಿಕ್ಕಬಳ್ಳಾಪುರ, ಕೋಲಾರ ಮತ್ತು ಚಿಂತಾಮಣಿ ಸೇರಿದಂತೆ ಎರಡು ಜಿಲ್ಲೆಗಳ ಗ್ರಾಹಕರ ಬೇಡಿಕೆಗಳಿಗೆ ಅನುಗುಣವಾಗಿ ಗುಣಮಟ್ಟದಲ್ಲಿ ಯಾವುದೇ ರಾಜಿ ಇಲ್ಲದೆ ವಿವಿಧ ಫರ್ನಿಚರ್ಸ್ ಅನ್ನು ಒದಗಿಸುವ ಮೂಲಕ ಉತ್ತಮ ಸೇವೆಯನ್ನು ಸಲ್ಲಿಸುತ್ತಾ ಬಂದಿದ್ದೇವೆ. ಈಗಿನ ನಮ್ಮ ಚಿಂತಾಮಣಿ ನಗರದ ಶೋರೂಮ್ನಲ್ಲಿ ಆಕರ್ಷಕ furniture, sofa set, dining table, office furnitures, bedroom cots, wardrobes, Sleepwell and Century mattress, sofa mat, bedsheet, pillows ಹಾಗೂ ಮಾಡ್ಯುಲರ್ ಕಿಚನ್, ಮನೆಯ ಎಲ್ಲ ರೀತಿಯ ಇಂಟೀರಿಯರ್ಸ್ ಅನ್ನು ಜರ್ಮನ್ ಯಂತ್ರೋಪಕರಣಗಳಿಂದ ಸ್ವಂತ ಫ್ಯಾಕ್ಟರಿಯ ಮೂಲಕ ಗ್ರಾಹಕರ ಕೈಗೆಟುಕುವ ಬೆಲೆಗಳಲ್ಲಿ ತಕ್ಕಂತೆ ಹದಿನೈದು ದಿನಗಳಲ್ಲಿ ಮಾಡಿಕೊಡಲಾಗುತ್ತಿದೆ. ಇನ್ನೇಕೆ ತಡ? ಇಂದೇ ಭೇಟಿ ನೀಡಿ ನಿಮ್ಮ ನೆಚ್ಚಿನ ರಾಮೂಸ್ ಫರ್ನಿಚರ್ ಪ್ಯಾರಡೈಸ್, ಬೆಂಗಳೂರು ಜೋಡಿ ರಸ್ತೆ, ಕೆಎಸ್ಆರ್ಟಿಸಿ ಡಿಪೋ ಮುಂಭಾಗ, ಚಿಂತಾಮಣಿ. ಶೋಟೋಕಾನ್ ಕರಾಟೆ ನ್ಯಾಷನಲ್ ಚಾಂಪಿಯನ್ಶಿಪ್ ಸ್ಪರ್ಧೆಯಲ್ಲಿ ವಿಜೇತರಾದ ಓಂ ಶಕ್ತಿ ಅಕಾಡೆಮಿ ಕರಾಟೆ ಪಟುಗಳು. ಬೆಂಗಳೂರಿನ ನಾಗವಾರದ ಸಿಎಂಎ ಗ್ರ್ಯಾಂಡ್ ಕನ್ವೆನ್ಷನ್ ಹಾಲ್ನಲ್ಲಿ ಭಾನುವಾರ ನಡೆದ ಹತ್ತನೇ ಜಪಾನ್ ಕರಾಟೆ ಶೋಟೋಕಾನ್ ಕರಾಟೆ ನ್ಯಾಷನಲ್ championship ಸ್ಪರ್ಧೆಯಲ್ಲಿ ಚಿಂತಾಮಣಿಯ ಓಂಶಕ್ತಿ ಅಕಾಡೆಮಿ ಕರಾಟೆ ತಂಡದ ವಿವಿಧ ವಿಭಾಗದಲ್ಲಿ ಭಾಗವಹಿಸಿ ವಿಜೇತರಾಗಿ ಬಹುಮಾನಗಳನ್ನು ಪಡೆದುಕೊಂಡಿದ್ದಾರೆ. ಓಂ ಶಕ್ತಿ ಅಕಾಡೆಮಿಯ ಚಿಂತಾಮಣಿಯ ಏಳನೇ ಬ್ಲಾಕ್ ಬೆಲ್ಟ್ನ ಗ್ರ್ಯಾಂಡ್ ಮಾಸ್ಟರ್ ವಿ ಲೋಕೇಶ್ ಮತ್ತು ಅವರ ತಂಡದ ಐದನೇ ಡಾನ್ ಜೆ ನಟರಾಜ್ ಮತ್ತು ಕರಾಟೆ ಶಿಕ್ಷಕ ಮಲ್ಲಿಕಾರ್ಜುನ್ ಎಲ್ ರವರ ತಂಡದಿಂದ ತರಬೇತಿ ಪಡೆದ ಕರಾಟೆ ಪಟುಗಳು ಹಲವು ವಿಭಾಗಗಳಲ್ಲಿ ವಿಜೇತರಾಗುವ ಮೂಲಕ ಗೆಲುವು ಸಾಧಿಸಿ ಚಿಂತಾಮಣಿಗೆ ಕೀರ್ತಿ ತಂದುಕೊಟ್ಟಿದ್ದಾರೆ. ಹುಡುಗರ ಹದಿನೈದರಿಂದ ಇಪ್ಪತ್ತು ಕೆ ಜಿ ವಿಭಾಗದಲ್ಲಿ ಯಶಸ್ ಎಂ ಪ್ರಥಮ ಸ್ಥಾನ, ಜೈನ ಶಾಲೆ ಕಾವಲ್ಗಾನಹಳ್ಳಿ ಚಿಂತಾಮಣಿ. ಕಶ್ಯಪ್ ದ್ವಿತೀಯ ಸ್ಥಾನ, ಶೌರ್ಯ ಶಾಲೆ ಹುಲ್ವಾಡಿ ರಸ್ತೆ ಚಿಂತಾಮಣಿ. ಚಿನ್ಮಯ್ ತೃತೀಯ ಸ್ಥಾನ, ಕಿಶೋರ ಶಾಲೆ ಚಿಂತಾಮಣಿ. ಇಪ್ಪತ್ತರಿಂದ ಇಪ್ಪತ್ತೈದು ಕೆ ಜಿ ವಿಭಾಗದಲ್ಲಿ ಕೀರ್ತನ ಪ್ರಥಮ ಸ್ಥಾನ, ಜೈನ್ ಶಾಲೆ ಕಾವಲ್ಗಾನಹಳ್ಳಿ ಚಿಂತಾಮಣಿ. ಅಚ್ಯುತ್ ದ್ವಿತೀಯ ಸ್ಥಾನ, ಜೈನ್ ಶಾಲೆ ಕಾವಲ್ಗಾನಹಳ್ಳಿ ಚಿಂತಾಮಣಿ. ಗ್ರೀತಮ್ ತೃತೀಯ ಸ್ಥಾನ, ಜೈನ್ ಶಾಲೆ ಕಾವಲ್ಗಾನಹಳ್ಳಿ ಚಿಂತಾಮಣಿ. ಇಪ್ಪತ್ತೈದರಿಂದ ಮೂವತ್ತು ಕೆ ಜಿ ವಿಭಾಗದಲ್ಲಿ ವಿದ್ವಾಂಸ್ ಪ್ರಥಮ ಸ್ಥಾನ, ಟ್ರಾಡರ್ಸ್ ಶಾಲೆ ಚಿಂತಾಮಣಿ. ಮನೀಶ್ ಕುಮಾರ್ ದ್ವಿತೀಯ ಸ್ಥಾನ, ಜೈನ ಶಾಲೆ ಕಾವಲ್ಗಾನಹಳ್ಳಿ ಚಿಂತಾಮಣಿ. ವಿವಾಸ್ ತೃತೀಯ ಸ್ಥಾನ, ಕಿಶೋರ ಶಾಲೆ ಚಿಂತಾಮಣಿ. ಇನ್ನು ಮೂವತ್ತರಿಂದ ಮೂವತ್ತೈದು ಕೆ ಜಿ ವಿಭಾಗದಲ್ಲಿ ಅಂಕಿತ್ ಪ್ರಥಮ ಸ್ಥಾನ, ಶೌರ್ಯ ಶಾಲೆ ಹುಲ್ವಾಡಿ ರಸ್ತೆ ಚಿಂತಾಮಣಿ. ವಿನ್ಯಾಸಗೌಡ ದ್ವಿತೀಯ ಸ್ಥಾನ, ಜೈನ್ ಶಾಲೆ ಕಾವಲ್ಗಾನಹಳ್ಳಿ ಚಿಂತಾಮಣಿ. ಇನ್ನು ಹುಡುಗಿಯರ ವಿಭಾಗದಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಕೆ ಜಿ ವಿಭಾಗದಲ್ಲಿ ಯೋಗಿತಾ ಪ್ರಥಮ ಸ್ಥಾನ, ಶೌರ್ಯ ಶಾಲೆ ಹುಲ್ವಾಡಿ ರಸ್ತೆ ಚಿಂತಾಮಣಿ. ತನುಶ್ರೀ ದ್ವಿತೀಯ ಸ್ಥಾನ, ಜೈನ ಶಾಲೆ ಕಾವಲ್ಗಾನಹಳ್ಳಿ ಚಿಂತಾಮಣಿ. ಇಪ್ಪತ್ತೈದರಿಂದ ಮೂವತ್ತು ಕೆ ಜಿ ವಿಭಾಗದಲ್ಲಿ ಕೇಶಿಕ್ ಪ್ರಥಮ ಸ್ಥಾನ, ಜೈನ್ ಶಾಲೆಯ ಜೈನ್ ಶಾಲೆ ಕಾವಲ್ಗನಲ್ಲಿ ಚಿಂತಾಮಣಿಯವರು ಪಡೆದುಕೊಂಡು ಚಿಂತಾಮಣಿಗೆ ಕೀರ್ತಿ ತಂದುಕೊಟ್ಟಿದ್ದಾರೆ.